Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು ಮತ್ತು ಎಲ್ಲರೂ ಹೇಗಿದ್ರು ಫ್ರೆಂಡ್ಸ್, ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಇನ್ನೊಂದು ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ ನಿಮಗೆ. ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೀನಿ ಇಲ್ಲ ಆಲ್ರೆಡಿ. ನೋಡಿ, ಇದು ಬಂದುಬಿಟ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಆದರೆ ಸಿಂಪಲಾಗಿದೆ ನೋಡೋಕ್ಕೆ ಡಿಸೈನು, ಆದರೆ ಲುಕ್ಕಲ್ಲಿ ಚೆನ್ನಾಗಿದೆ, ಓಕೆನಾ. ಮತ್ತು ಇದು ಬ್ಯಾಕಲ್ಲಿ ಹೇಗೆ ಡಿಸೈನ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಫ್ರಂಟಲ್ಲ, ಇದು ಬ್ಯಾಕಲ್ಲಿ ಹಾಕೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಬ್ಯಾಕಲ್ಲಿ ಸುಮಾರು ದಿನ ಆಗಿತ್ತು, ನಾನು ಆಗಲೇ ಬ್ಯಾಕಲ್ಲಿ ಯಾವ ಥರ ಡಿಸೈನ್ ಮಾಡಬೇಕು ಅಂತ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರಲಿಲ್ಲ, ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಫ್ರಂಟ್ ವೀಡಿಯೋಸ್ನೇ ಹಾಕ್ತಾಯಿದ್ದೆ. ಆಲ್ಮೋಸ್ಟ್ ಎಲ್ಲ ಫ್ರಂಟಲ್ಲಿ ಮಾಡುವಂಥದ್ದೇ ಡಿಸೈನ್ಸ್ ನಾನು ತೋರಿಸ್ತಾ ಇದ್ದೆ ಇದು. ಹಾಗಾಗಿ ಇವತ್ತು ಬ್ಯಾಕಲ್ಲಿ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ ನೋಡಿ ಫ್ರೆಂಡ್ಸ್, ಓಕೆನಾ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇದು ಬಂದುಬಿಟ್ಟು ಇದು ಫ್ರೆಂಡ್ಸ್ ನೋಡಿ, ಇದು ಒಂದೇ ಡಿಸೈನು ಆರು ಏಳು ಬ್ಲೌಸು ಒಬ್ಬರದೇನೆ. ಅಂದರೆ ಅವರು ಎಲ್ಲ ಸಿಸ್ಟರ್ಸ್ ಇದ್ದಾರೆ ಇಲ್ಲೇ ನಮ್ಮ ಪಕ್ಕದ ಏರಿಯಾದವ್ರವರು. ಆರು ಏಳು ಬ್ಲೌಸ್ ಒಂದೇ ಡಿಸೈನ್ ಇಡಿಸ್ಕೊಂಡಿದ್ದಾರೆ ಎಲ್ಲರೂ, ಏನು ಚೇಂಜಸ್ ಮಾಡಿಸಿಲ್ಲ. ಎಲ್ಲ ಬ್ಲೌಸು ನಮಗೆ ಇದು ಒಂದೇ ಡಿಸೈನ್ ಬೇಕು ಅಂತ ಹೇಳಿದರು. ತುಂಬ ಸಿಂಪಲಾಗಿದೆ ಡಿಸೈನ್ ಮಾತ್ರ, ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅವ್ರಿಗೆ ಇಷ್ಟ ಆಯಿತು ಅಂತ. ಯಾಕಂದರೆ ಅವ್ರವ್ರ ಒಪಿನಿಯನ್ ಅಲ್ವಾ, ಅವ್ರ ಇಷ್ಟದ ಪ್ರಕಾರ ನಾವು ಮಾಡಿಕೊಡ್ಬೇಕಾಗತ್ತೆ. ಒಂದು ಆರು ಬ್ಲೌಸು ಐದು ಬ್ಲೌಸು ಇದೆ, ಎಲ್ಲ ಒಂದೇ ಡಿಸೈನ್ ಇದೆ, ಏನೂ ಚೇಂಜಸ್ ಇಲ್ಲ. ಎಲ್ಲದಕ್ಕೂ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿನೇ ಮಾಡಿರೋದು. ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ ಎಲ್ಲ ಬ್ಲೌಸ್ಗಳೂ. ರೆಡಿ ಆಗ್ತಿದೆ ಆಲ್ಮೋಸ್ಟ್ ಎಲ್ಲ ವರ್ಕ್ ಮುಗಿಸಿದ್ದೀನಿ. ನಿನ್ನೆ ಕೂಡ ನಾನು ತುಂಬ ಟಯರ್ಡ್ ಆಗಿತ್ತು. ಎಷ್ಟು ನಾನು ಮಲಗಿದಾಗ ಆಗಲೇ ಎರಡು ಗಂಟೆ ಆಗಿತ್ತು. ಯಾಕೆ ಅಂತಂದರೆ ಬೆಳಗ್ಗೆ ಎಲ್ಲ ನಂದು ಏನಾಗಿ ಡೈಲಿ ರೊಟೀನ್ ಇದ್ದೇ ಇರುತ್ತೆ, ಮನೇಲಿ ಕೆಲಸ ಅದು ಇದು ಅಂತ. ಜೊತೆಗೆ ನಾನು ನಿನ್ನೆ ಒಂದು ವೀಡಿಯೋ ಕಟಿಂಗ್ ವೀಡಿಯೋ ಮಾಡಬೇಕಿತ್ತಲ್ವಾ, ಕಟಿಂಗ್ ವೀಡಿಯೋ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಎಷ್ಟಾಗಿತ್ತು ಗೊತ್ತಾ, ಮಧ್ಯಾಹ್ನ ಒಂದು ಗಂಟೆ ಆಗಿಬಿಟ್ಟಿತ್ತು ಆಗಲೇ. ಅದು ಎಡಿಟಿಂಗು ಕಟಿಂಗು ಅದು ಇದು ಅಂದ್ಕೊಂಡು ತುಂಬಾ ಲೇಟ್ ಆಯಿತು ಕೆಲಸ. ಜೊತೆಗೆ ಇದನ್ನು ನಾನು ಒಂದು ಗಂಟೆ ಮೇಲೆ ಕೂತು ನೈಟು ಒಂದು ಒಂದು ಗಂಟೆವರೆಗೂ ನಾನು ಒಂದು ಮೂರು ನಾಲ್ಕು ಬ್ಲೌಸ್ ವರ್ಕ್ ಹಾಕಿದ್ದೀನಿ ಕೂತ್ಕೊಂಡು. ತುಂಬ ಟಯರ್ಡ್ ಆಯಿತು ಫ್ರೆಂಡ್ಸ್, ನಿಜ. ಒಂದು ಮುಕ್ಕಾಲೇನೋ ನಾನು ನಿದ್ದೆ ಮಾಡಿದಾಗ ನನಗಂತೂ ತುಂಬ ಸ್ಟ್ರೈನ್ ಅನ್ನಿಸ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ, ಬಟ್ಟೆ ತುಂಬ ಅರ್ಜೆಂಟ್ ಇದೆ, ನಾಳೆನೇ ಕೊಡಬೇಕು ಇವರಿಗೆ. ಮತ್ತು ಅಷ್ಟು ಬ್ಲೌಸು ಸ್ಟಿಚಸ್ ಆಗಬೇಕು, ಜಿಗ್ಜಾಗು ಫಾಲು ಓರ್ಲಾಕ್ ಎಲ್ಲನೂ ಆಗಬೇಕು. ಹೆವಿ ಅನಿಸ್ತಾ ಇದೆ ಒಂಥರ, ಆದರೆ ಮಾಡಲೇಬೇಕಾಗಿದೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನೋಡಿ, ಈಗ ಇದು ಆಲ್ರೆಡಿ ನಾನಿಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಹಾಕ್ಕೊಂಡೆ. ಜೊತೆಗಿಲ್ಲಿ ಒಂದು ಲೈನು ನಾನು ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸಿಲ್ಕ್ ಥ್ರೆಡ್ಡಿಂದ ನಾನು ಶೇಪ್ ಏನು ಬರಬೇಕಿತ್ತಲ್ಲ ಅದನ್ನು ಝೀರೋ ಸ್ಟಿಚ್ಚಲ್ಲಿ ಇಟ್ಕೊಂಡು ಹಾಕೊಂಬಂದ್ಬಿಟ್ಟಿದ್ದೀನಿ. ಆದರೆ ಅದು ವೀಡಿಯೋನೇ ಆಗಿಲ್ಲ, ಮಧ್ಯದಲ್ಲಿ ಯಾವುದೋ ಕಾಲ್ ಬಂದುಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಇವಾಗ ಎಲ್ಲರೂ ನಿಮ್ಮ ಥರನೇ ಕಾಲ್ಸ್ ಮಾಡ್ತಿರ್ತಾರಲ್ವ, ವಾಟ್ಸಪ್ಪಲ್ಲಿ ಕೆಲವ್ರು ಮೆಸೇಜ್ ಹಾಕ್ತಾರೆ, ಕೆಲವ್ರು ಕಾಲೇ ಮಾಡ್ತಿರ್ತಾರೆ. ಆ ಟೈಮಲ್ಲಿ ನಾನು ವೀಡಿಯೋ ವಿಡಿಯೋ ಮಾಡ್ಕೊಳಕ್ಕಂತೇಳಿ ಹಾಕಿರ್ತೀನಿ. ಅದೇನಾಗುತ್ತೆ, ಕಾಲ್ ಬಂದಾಗ ನಾನು ನೋಡ್ಕೊಂಡಿರಲ್ಲ, ಆಫ್ ಆಗಿಬಿಟ್ಟಿರುತ್ತೆ. ಇವಾಗ ಕಾಲ್ ಪಿಕ್ ಮಾಡಿಲ್ಲ ಅಂತಂದರೆ ಅವ್ರೂ ಬೇಜಾರು ಮಾಡ್ಕೊತಾರಲ್ವ ಅನ್ನೋದಕ್ಕೆ ನಾವು ಮಾತಾಡಲೇಬೇಕಾಗತ್ತೆ. ಹಾಗಾಗಿ ನೋಡಿ, ಇದು ವೀಡಿಯೋನೇ ಆಗಿಲ್ಲ, ಆದರೆ ಬೇಜಾರು ಮಾಡ್ಕೋಬೇಡಿ. ಸೇಮ್ ಇವಾಗ ಏನು ನಾನು ಇಲ್ಲಿ ಶೇಪ್ ಹಾಕ್ತಿದ್ದೀನಲ್ಲ, ಇದನ್ನೇ ನಾನು ಝೀರೋ ಸ್ಟಿಚಲ್ಲಿ ಇಟ್ ಇಟ್ಕೊಂಡು ಹಾಕ್ಕೊಂಬಂದಿದ್ದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನು, ನೋಡೋಕೆ ಮಾತ್ರ ತುಂಬ ಸಿಂಪಲ್ ಆಗಿದೆ, ಓಕೆನಾ. ಮತ್ತು ನಿನ್ನೆ ಕಟಿಂಗ್ ವಿಡಿಯೋ ಹಾಕಿದ್ದೆ ಒಂದು ಸಿಂಪಲ್ ಬ್ಲೌಸ್ ಕಟಿಂಗ್. ಅಂದರೆ ಏನು ನೀವು ಏನು ಮಲ್ಟಿಪ್ಲೈ ಅದು ಇದು ಏನು ಮಾಡೋಂಗಿರಲ್ಲ, ಗುಣಾಕಾರ ಭಾಗಾಕಾರ ಏನು ಮಾಡದೇ ಇದ್ರೂ ಕೂಡ ಮಾಡ್ಬೋದು. ಅಂದರೆ ಏನು ನಮಗೆ ನಂಬರ್ಸ್ ಕೂಡ ಸರಿಯಾಗಿ ಗೊತ್ತಾಗ್ತಿಲ್ಲ ಅನ್ನೋರು ಕೂಡ ಅಳತೆ ಬ್ಲೌಸ್ ಇಟ್ಕೊಂಡು ಅಟ್ಲೀಸ್ಟ್ ತಮ್ಮ ಬ್ಲೌಸನ್ನಾದರೂ ತಾವು ಹೊಲ್ಕೋಬೋದು. ಯಾಕೆ ಅಂತಂದರೆ ಕಸ್ಟಮರ್ ಬ್ಲೌಸ್ ಮಾಡುವಾಗ ಅಳತೆ ಬ್ಲೌಸ್ ಕರೆಕ್ಟ್ ಇಲ್ಲ ಅಂತಂದರೆ ಮೆಜರ್ಮೆಂಟ್ ಬೇಕಾಗತ್ತೆ. ಆದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಾಡ್ಬೋದು. ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ಅದೇ ನಿಮಗೆ ಗೊತ್ತಾಗ್ಬಿಡುತ್ತೆ, ನೀವು ಕಲಿತಾ ಮಾಡ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ. ಯಾವುದೇ ವಿದ್ಯೆ ಆದರೂ ಯಾವುದು ಬ್ರಹ್ಮವಿದ್ಯೆ ಇರಲ್ಲ ಫ್ರೆಂಡ್ಸ್, ಎಲ್ಲನೂ ಅಷ್ಟೇ. ಕಲಿಯುವಾಗ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ ಮೊದಲೇ ಹೇಳ್ತಾರೆ, ಅಷ್ಟಿಲ್ಲದೆ ಯಾರೂ ಹೇಳಲ್ಲ. ಹಾಗಾಗಿ ಅದನ್ನು ನಾವೇ ಸಾಬೀತುಪಡಿಸ್ಕೋಬೇಕಾಗತ್ತೆ. ನೋಡಿ, ಇದರಲ್ಲಿ ಮುಂಚೆ ಒಂದು ಸರ್ತಿ ನಾನು ಈ ಡಿಸೈನು ಹಾಕಿದ್ದೆ, ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನಾನು ಇದರಲ್ಲಿ ಮಿಡಲಲ್ಲಿ ಈ ಶೇಪ್ ಏನು ಬಂದಿದೆಯಲ್ಲ, ಇದರಲ್ಲಿ ನಾನು ಫಿಲ್ ಮಾಡಿದ್ದೆ. ಆದರೆ ಇದರಲ್ಲಿ ನಾನು ಫಿಲ್ ಮಾಡಿಲ್ಲ. ಯಾಕೆ ಅಂತಂದರೆ ಅವ್ರು ಹೇಳಿದ್ದಾರೆ ಇದು ಫಿಲ್ ಮಾಡೋದೇನು ಬೇಡ ನಮಗೆ, ಸೆಂಟ್ರಲ್ ಓಪನೇ ಇರಲಿ ಅದು ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಫಿಲ್ಲಿಂಗ್ ಏನಿಲ್ಲ, ಇದು ಇಷ್ಟೇ. ಇದಕ್ಕೆ ಒಂದು ಫೈವ್ ಫೈವ್ ಲೀವ್ಸ್ ಹಾಕ್ತೀನಿ, ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ಇದು ಬಂದುಬಿಟ್ಟು ನಾನು ಸಿಲ್ಕ್ ಸಿಲ್ಕ್ ಥ್ರೆಡ್ಡಲ್ಲಿ ಹಾಕಿರೋದು, ಆರೆಂಜ್ ಕಲರು. ಅಂದರೆ ಈ ಕಡೆ ಆರೆಂಜು ಅಲ್ಲ, ಆ ಕಡೆ ಲೈಟ್ ಪಿಂಕು ಅಲ್ಲ, ಆ ಥರ ಇದೆ ಥ್ರೆಡ್ ಇದು ಕಲರು. ನೋಡಿ, ಈಗ ಸಿಲ್ಕ್ ಕಾಪರ್ ಜರಿ ಥ್ರೆಡ್ಡಿಂದ ನಾನು ಲೀವ್ಸ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ನಿಮ್ಗೆ ಅವತ್ತು ಒಂದು ತೋರಿಸಿದ್ದೆ ನಾನು, ಈ ಥರ ಸೈಡಲ್ಲಿ ಇಟ್ಕೊಂಡು ನಾವು ಲೀಫ್ ಹಾಕಿದ್ರೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ, ಪ್ರಾಬ್ಲಮ್ ಆಗಲ್ಲ ಈ ಥರ ಹಾಕೋದ್ರಿಂದ. ತುಂಬ ಸಣ್ಣದಾಗಿ ನಮ್ಗೆ ಲೀಫ್ ಬೇಕು ಅಂತ ಅಂದಾಗ ಪುಟ್ ಪುಟ್ಟದಾಗಿ ಡಿಸೈನ್ಸ್ನ ಹಾಕೋದು ಕಲೀರಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಈ ಥರ ನಿಮಗೆ ಪುಟ್ ಪುಟ್ಟದಾಗಿ ಬೇಕು ಅಂದಾಗ ನೋಡಿ ಈ ಥರ ಹಾಕ್ಕೊಳ್ಳಿ ನೀವು, ಚೆನ್ನಾಗಿ ಬರುತ್ತೆ ಲೀವ್ಸು. ಸೆಂಟ್ರಲ್ಲಿ ಇಟ್ಕೊಂಡು ಹಾಕಿದಾಗ ಏನಾಗುತ್ತೆ, ಸ್ವಲ್ಪ ದೊಡ್ಡ ದೊಡ್ಡದು ಬರುತ್ತೆ, ಓಕೆನಾ. ಇಷ್ಟು ಚಿಕ್ಕ ಚಿಕ್ಕದು ಬೇಕು ಅಂದರೆ ನಾವು ಮಿಡಲಲ್ಲಿ ಇಟ್ಕೊಂಡು ಹಾಕೋಕ್ಕಾಗಲ್ಲ. ಈ ಥರ ನೋಡಿ ನಾನು ಲೆಫ್ಟ್ ಸೈಡ್ ಇಟ್ಕೊಂಡು ಹಾಕ್ತಾ ಇದ್ದೀನಿ ಇಲ್ಲಿ. ಲೆಫ್ಟ್ ಸೈಡು ರೈಟ್ ಸೈಡ್ ಆದಷ್ಟು ಎರಡು ಸೈಡನ್ನು ಹಾಕೋದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಓಕೆನಾ. ಮತ್ತು ನನಗೆ ನಿನ್ನೆ ಒಬ್ಬರು ಮೆಸೇಜ್ ಹಾಕಿದ್ದಾರೆ, ಆದರೆ ನಾನು ಯಾವ ರೀತಿ ರಿಪ್ಲೈ ಮಾಡಬೇಕಂತ ನನಗೆ ಅರ್ಥ ಆಗಿಲ್ಲ. ಯಾಕೆಂತಂದರೆ ಮಿಷಿನ್ ಏನೋ ಸ್ಟಿಚಿಂಗ್ ಎಲ್ಲ ಸರಿಯಾಗಿ ಬರ್ತಾ ಇಲ್ಲ ಮೇಡಮ್, ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನಾನು ನೋಡಿಪ್ಪ ಇದರಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ಅದು ಮೇಯ್ನ್ ಪ್ರಾಬ್ಲಮ್ ಏನಂತ ನಮಗೂ ಸರಿಯಾಗಿ ಗೊತ್ತಿರಲ್ಲ. ಆದರೆ ನೀವು ಹೇಳೋ ಪ್ರಕಾರ ನನಗೇನು ಅನ್ನಿಸ್ತು ಅಂತಂದರೆ, ಮಿಷಿನಲ್ಲಿ ಟೈಟ್ ಬರ್ತಿರ್ಬೋದು ದಾರ, ಸ್ವಲ್ಪ ಅದನ್ನು ಮೇಲ್ಗಡೆ ಸ್ಕ್ರೂ ಕೊಟ್ಟಿರ್ತಾರಲ್ವ ಮಿಷಿನಲ್ಲಿ, ಅದರಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಬಾಬಿನ್ ಕೇಸು ಅಷ್ಟೇ ಸ್ವಲ್ಪ ಫ್ರೀನೇ ಇರಲಿ, ತುಂಬ ಟೈಟ್ ಮಾಡಬೇಡಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾನು ಯಾವಾಗಲೂ ಹೇಳ್ತೀನಿ, ಇನ್ನೊಂದು ವಿಷಯ ನಿಮ್ಗೆ ಹೇಳಿಲ್ಲ, ಏನು ಗೊತ್ತಾ, ನಾವು ಮಿಷಿನ್ಗೆ ಥ್ರೆಡ್ ಹಾಕ್ತೀವಲ್ವಾ, ಆ ಥ್ರೆಡ್ಡನ್ನು ಆದಷ್ಟು ನೀವು ನೆಲದ ಮೇಲೆ ಒಂದು ಬಟ್ಲನ್ನು ಇಟ್ಕೊಂಡ್ಬಿಟ್ಟು, ಅಂದರೆ ಬೋಲ್ ಇಟ್ಕೊಳ್ಳಿ ಒಂದು ಕೆಳಗಡೆ, ಅದ್ರ ಒಳಗಡೆ ಥ್ರೆಡ್ ಇಟ್ಬಿಟ್ಟು ನೀವು ಹಾಕಿ. ಸ್ಟ್ಯಾಂಡ್ಗೆ ಹಾಕೋದ್ರಿಂದ ಏನಾಗುತ್ತೆ, ನಾವು ತುಂಬ ಫಾಸ್ಟಾಗಿ ಮಿಷಿನ್ ತುಣಿಯೋದ್ರಿಂದ ಅಲ್ಲೇ ಸುತ್ಕೊಂಡ್ಬಿಡುತ್ತೆ ಥ್ರೆಡ್ಡು ಫುಲ್ಲು ಸುತ್ಕೊಂಡ್ಬಿಟ್ಟು ಸ್ಟಿಚಸ್ಸು ಬರ್ತಾ ಇರಲ್ಲ, ಗಂಟು ಗಂಟಾಗೆಲ್ಲ ಕಟ್ಟಾಗ್ಬಿಡ್ತಾ ಇರುತ್ತೆ, ಸುತ್ಕೊಂಡು ಸುತ್ಕೊಂಡು ಕಟ್ಟಾಗುತ್ತೆ ದಾರ, ಆಯಿತಾ. ಹಾಗಾಗಿ ನೀವೇನು ಮಾಡಿ ಅಂತಂದರೆ ಕೆಳಗಡೆ ಮನೆ ಒಂದು ಬೋಲ್ ಇಟ್ಕೊಳ್ಳಿ, ಮಿಷಿನ್ ಕೆಳಗಡೆ ಇಟ್ಕೊಂಡು ನಾವು ಏನು ನಮ್ಮ ರೈಟ್ ಸೈಡಿಗೆ ವೀಲ್ ಇರುತ್ತಲ್ವ, ನಮ್ಮ ರೈಟ್ ಸೈಡಿಗೆ ಸ್ಟ್ಯಾಂಡ್ ಇರುತ್ತಲ್ವ, ಆ ಸ್ಟ್ಯಾಂಡ್ ಹತ್ರನೇ ಇಟ್ಕೊಳ್ಳಿ. ಇಟ್ಕೊಂಡು ನಾವು ಈ ಬೆಲ್ಟ್ ಹಾಕೋಕ್ಕೆ ಅಂತ ನಮಗೆ ಒಂದು ಹೋಲ್ ಕೊಟ್ಟಿರ್ತಾರೆ, ಫ್ರಂಟಲ್ಲಿ ಬ್ಯಾಕಲ್ಲಿ ಎರಡು ಸೈಡಲ್ಲೂ ಹೋಲ್ ಇರುತ್ತೆ. ಆ ಹೋಲ್ ಒಳಗಡೆಗೆ ನೀವು ಥ್ರೆಡ್ನ ಹಾಕ್ಕೊಂಡು ಮಾಮೂಲಿ ನಾವೇನು ನಮಗೆ ಥ್ರೆಡ್ ಕೋನ್ ಹಾಕೋಕ್ಕೆ ಒಂದು ಮಿಷಿನ್ ಮೇಲೆ ಒಂದು ಕಂಬಿ ಥರ ಕೊಟ್ಟಿರ್ತಾರೆ ಇಷ್ಟುದ್ದ, ಅದಕ್ಕೆ ನೀವು ಅದ್ರ ಹಿಂದೆಯಿಂದ ತೊಗೊಂಡು ಒಳಗಡೆಗೆ ಹಾಕ್ಕೊಳ್ಳಿ, ಈಸಿಯಾಗಿ ಬರುತ್ತೆ, ಆಯಿತಾ. ಈ ಥರ ಮಾಡ್ಕೊಳ್ಳಿ. ಯಾಕಂದರೆ ನನ್ನ ಮಿಷಿನಲ್ಲೂ ಅಷ್ಟೇ ಅವಾಗೆಲ್ಲ ನಾನು ತುಂಬ ಪ್ರಾಬ್ಲಮ್ ಅನುಭವಿಸಿದ್ದೀನಿ ಈ ಥರದ್ದೆಲ್ಲ. ಆವಾಗಿಂದನೂ ಅಷ್ಟೇ ನಾನೇನು ಮಾಡ್ತೀನಿ ಅಂತಂದರೆ ಕೆಳಗಡೆ ಬೋಲ್ ಇಟ್ಬಿಟ್ಟು ಅದರಿಂದ ನಾನು ಥ್ರೆಡ್ನ ಹಾಕ್ತೀನಿ. ಹಾಗಾಗಿ ನನ್ನ ಮಿಷಿನಲ್ಲಿ ತುಂಬ ಥ್ರೆಡ್ ಕಟ್ ಆಗಲ್ಲ. ಮೇಲೆ ಹಾಕಿದ್ರೆ ತುಂಬಾ ನಾನು ಮಿಷಿನಲ್ಲಿ ಮೇಲೆ ಹಾಕೋದೇ ಇಲ್ಲ ಥ್ರೆಡ್ಡು, ಸ್ಟ್ಯಾಂಡ್ಗೆ ಹಾಕಲ್ಲ. ಏನಿದ್ರು ನಾನು ನೆಲದ ಮೇಲೆ ಇಟ್ಬಿಟ್ಟು ನೆಲದಲ್ಲಿ ಬೋಲ್ ಇಟ್ಕೊಂಡೇ ಹಾಕ್ತೀನಿ. ಸಿಲ್ಕ್ ಥ್ರೆಡ್ ಆದರೂ ಸರಿ, ಅದು ಇದು ಜರಿ ಥ್ರೆಡ್ ಆದರೂ ಸರಿ, ಎಲ್ಲ ಥ್ರೆಡ್ಡು ನಾನು ಅದೇ ಥರನೇ ಹಾಕೋದು. ಹಾಗಾಗಿ ನೀವು ಒಂದು ಸರ್ತಿ ಅದನ್ನು ಟ್ರೈ ಮಾಡಿ. ಮತ್ತು ಮಿಷಿನ್ ತುಂಬ ವೈಬ್ರೇಟ್ ಆಗ್ತಿದೆ ಅಂತ ಕೆಲವರು ಮೆಸೇಜ್ ಹಾಕಿದ್ದೀರಾ. ವೈಬ್ರೇಟ್ ಆಗ್ತಿದೆ ಅಂತಂದರೆ ನೀವು ಸ್ವಲ್ಪ ಫಾಸ್ಟ್ ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮಿಷಿನ್ ಕೆಳಗಡೆ ಒಂದು ರಾಡ್ ಕೊಟ್ಟಿರ್ತಾರೆ, ಆ ರಾಡಿಗೂ ಅಂದರೆ ಹೆಡ್ ಕೆಳಗಡೆ ಒಂದು ರಾಡ್ ಇರುತ್ತೆ ಕಬ್ಬಣದ್ದು, ಆ ರಾಡಿಗೂ ಸ್ಟ್ಯಾಂಡಿಗೂ ಒಂದು ದೊ ಸ್ವಲ್ಪ ಗಟ್ಟಿ ಇರುವಂಥ ಒಂದು ದಾರ ತೊಗೊಂಡು ಬಿಗ್ಗಿಯಾಗಿ ಅದನ್ನು ಎಳೆದ್ಬಿಟ್ಟು ಕಟ್ಟಿ ಮೋಟ್ರನ್ನ ಫಿಕ್ಸ್ ಮಾಡಿಸ್ಕೋಬೇಕಾದ್ರೆ ಯಾರು ನೀವು ಸರ್ವೋ ಮೋಟ್ರು ಹಾಕಿಸ್ಕೊಂಡಿರಲ್ವಲ್ಲ, ಸರ್ವೋ ಮೋಟ್ರು ಹಾಕಿಸ್ಕೊಂಡಿದ್ರೆ ಸ್ವಲ್ಪ ಪರವಾಗಿರಲ್ಲ. ಅಂದರೆ ನಿಮಗೆ ಇದಾಗುತ್ತೆ, ಏನು ಬ್ರೇಕು ಕಂಟ್ರೋಲರ್ ಇರುತ್ತೆ ಸರ್ವೋ ಮೋಟ್ರಲ್ಲಿ. ಆದರೆ ನೀವು ಈ ಮಿಷಿನು ಮಾಮೂಲಿ ನಮ್ಮ ಥರ ಮೋಟ್ರುಗಳು ಹಾಕಿಸ್ಕೊಂಡಿದ್ರೆ, ನನ್ನ ಮಿಷಿನಲ್ಲೂ ಅಷ್ಟೇ ಸರ್ವೋ ಮೋಟ್ರಲ್ಲ ನಂದು, ಮಾಮೂಲಿ ಮೋಟ್ರನ್ನೇ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಬ್ರೇಕ್ ಕಂಟ್ರೋಲರ್ ಇಲ್ಲ, ನಾವು ಕಾಲಲ್ಲೇ ಬ್ರೇಕ್ನ ಕಂಟ್ರೋಲ್ ಮಾಡಬೇಕಾಗತ್ತೆ, ಓಕೆನಾ. ಹಾಗಾಗಿ ನೀವು ಕೂಡ ಅಷ್ಟೇ ಆದಷ್ಟು ಆ ಥರ ಟೈಟಾಗಿ ಎಳೆದ್ಬಿಟ್ಟು ಕಟ್ಟಿ. ಮತ್ತು ಮೋಟ್ರನ್ನ ಸ್ವಲ್ಪ ಮಿಷಿನ್ಗೆ ಹತ್ರಕ್ಕೆ ಬರೋ ಥರ ಮೋಟ್ರನ್ನ ಫಿಕ್ಸ್ ಮಾಡಿಸ್ಕೊಳ್ಳಿ. ಅಂದರೆ ನಿಮಗೆ ಏನು ಗೊತ್ತಾ, ಲೂಸ್ ಇರಬೇಕು ಬೆಲ್ಟ್ ಸ್ವಲ್ಪ, ತುಂಬ ಟೈಟಾಗಿ ಬೆಲ್ಟ್. ಇವಾಗ ಹೊಸ್ದಾಗಿ ಮಿಷಿನ್ ತೊಗೊಂಬಿಟ್ಟಿರ್ತೀರ, ನಿಮಗೆ ಅವರು ಟೈಟಾಗಿ ಫಿಟ್ ಮಾಡಿ ಕೊಟ್ಟಿರ್ತಾರೆ, ಇರ್ಲಮ್ಮ ಇಷ್ಟು ಟೈಟ್ ಇರಲಿ ಅಂತ ಕೇಳಿದಾಗ ನೀವು ಅಲ್ಲಿ ಹ್ಞೂ ಅಂತ ಹೇಳ್ಬಿಟ್ಟಿರ್ತೀರ. ಇಲ್ಲಿ ಮನೆಗೆ ಬಂದಾಗ ಏನಾಗುತ್ತೆ ನಿಮಗೆ, ಓ ಇದೇನು ನಮ್ಮ ಮಿಷಿನು ತುಂಬ ಫಾಸ್ಟ್ ಜಾಸ್ತಿ ಇದೆ, ವೈಬ್ರೇಟಿಂಗ್ ಜಾಸ್ತಿ ಇದೆ ಅಂತ ಅನ್ನಿಸ್ತಿರುತ್ತೆ ನಿಮಗೆ. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಮಿಷಿನ್ಗೆ ಮೋಟ್ರು ಸ್ವಲ್ಪ ಹತ್ತಿರದಲ್ಲಿ ಫಿಟ್ ಮಾಡ್ಕೊಂಡಾಗ ಅವ್ರಿಗೆ ಹೇಳಿ ನೀವು ಒಂದು ಸ್ವಲ್ಪ ಬೆಲ್ಟ್ ಲೂಸ್ ಇರೋ ಥರ ಫಿಟ್ ಮಾಡಿಕೊಡಿ ಅಂತ ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಆ ಥರ ಮಾಡಿಸ್ಕೊಂಡ್ರೆ ನೀವು ಮಿಷಿನ್ ಸ್ವಲ್ಪ ಸ್ಲೋನೂ ಇರುತ್ತೆ, ಜೊತೆಗೆ ಏನಪ್ಪ ಅಂತಂದರೆ ನಮಗೆ ಆ ವೈಬ್ರೇಟಿಂಗ್ ಆಗಲ್ಲ. ನೀವು ಯಾವುದೇ ಮಿಷಿನ್ ತೊಗೊಳ್ಳಿ, ಈ ಎಂಬ್ರಾಯ್ಡ್ರಿ ಮಿಷಿನ್ಗಳು ಮಾಡುವಾಗ ವೈಬ್ರೇಟಿಂಗ್ ಆಗೇ ಆಗುತ್ತೆ ಮಿಷಿನು. ಅದಕ್ಕೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಆಯಿತಾ. ನಿಮಗೆ ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಂತಲೇ ತಿಳ್ಕೊಳ್ಳಿ, ಪರವಾಗಿಲ್ಲ. ಆದರೆ ಇದನ್ನು ಇದು ನಿಮಗೆ ಯೂಸ್ಫುಲ್ಲು, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನು ಸೂಪರಾಗಿ ಬಂದಿದೆ ಫ್ರೆಂಡ್ಸ್, ಇದು ನಿಜ ಚೆನ್ನಾಗಿ ಕಾಣಿಸ್ತಿದೆ ಡಿಸೈನು. ಆದರೆ ಆರು ಐದಾರು ಬ್ಲೌಸ್ ಫುಲ್ಲು ಅವರು ಇದೇ ಡಿಸೈನ್ ಕೇಳಿದ್ದಾರೆ.
ಚೆನ್ನಾಗಿದೆ, ಆದರೆ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಬಿಗಿನರ್ಸ್ ಬೇಕಾದರೂ ಹಾಕ್ಬೋದು. ಯಾಕೆ ಗೊತ್ತಾ, ಇದೆಲ್ಲ ನೀವು ತುಂಬ ಏನು ನಿಮಗೆ ಡ್ರಾಯಿಂಗೇ ಬರಬೇಕು ಅದು ಇದು ಅಂತ ಏನೂ ಇಲ್ಲ. ಸುಮಾರಾಗಿ ಒಂದೊಂದು ಸ್ವಲ್ಪ ಹಿಂಗೆ ಸ ಶೇಪ್ ಕೊಡೋ ಥರ ಒಂದು ಪೆಟಲ್ ಶೇಪ್ ಏನಾದರೂ ಹಾಕ್ಕೊಂಬಿಟ್ಟು ಅದಕ್ಕೆ ಫೈವ್ ಫೈವ್ ಲೀವ್ಸ್ನ ಹಾಕ್ಕೊತ ಹೋದರೆ ಒಂದು ಡಿಸೈನೇ ಕ್ರಿಯೇಟ್ ಆಗಿಬಿಡುತ್ತೆ. ಆ ಥರ ಇದೆಲ್ಲ, ಓಕೆನಾ. ಮತ್ತು ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಕೊಡೋದು ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಕೊಡೋದನ್ನು ಮಾಡ್ತೀವಿ ಆನ್ಲೈನಲ್ಲಿ ತೊಗೊಂಡು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ. ಬಟ್ಟೆಗಳಂತೂ ಇದೆ ಆಲ್ಮೋಸ್ಟ್. ಇವಾಗ ನಾನು ಇವತ್ತು ಅಪ್ಲೋಡ್ ಮಾಡ್ತಿರಲಿಲ್ಲ ವೀಡಿಯೋ, ಆದರೆ ಹಾಕಬೇಕಿದೆ. ನಿಮ್ಮೆಲ್ಲರೂ ಸಪೋರ್ಟ್ ಇದೇ ಥರ ಇರಲಿ ನಮ್ಮ ಚಾನಲ್ ಮೇಲೆ, ಆಯಿತಾ. ಮತ್ತು ನಿಮಗೋಸ್ಕರ ನೀವೆಲ್ಲರೂ ನಮ್ಮ ಚಾನಲಲ್ಲಿ ವೀಡಿಯೋಸ್ ಹಾಕ್ತೀರಾ ಅಂತ ವೆಯ್ಟ್ ಮಾಡ್ತಿರ್ತೀರಲ್ಲ, ಅದಕ್ಕೋಸ್ಕರನೇ ಅರ್ಧ ನಾನು ನನ್ನ ಟೈಮ್ ಏನಾದರೂ ಪರವಾಗಿಲ್ಲ ಅಂತೇಳಿ ನೆನ್ನೆನೂ ಅಷ್ಟೇ ಕಟಿಂಗ್ ವೀಡಿಯೋಸ್ ತುಂಬ ಹಾಕಿ ಹಾಕಿ ಅಂತ ಕೇಳಿದ್ದಕ್ಕೋಸ್ಕರ ನಾನು ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು, ಒಂದು ಗಂಟೆ ಆಗಿದೆ ಅದು ಎಡಿಟ್ ಮಾಡಿ, ನಾನು ಕಟಿಂಗ್ ಮಾಡೋದು ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡಿ ಎಲ್ಲ ಮಾಡಬೇಕಲ್ವ, ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅದಾದಮೇಲೆ ನಾನು ಟೈಲರಿಂಗ್ ಕೆಲಸ ಅಂತೇಳಿ ಶುರು ಮಾಡಿದ್ದು. ಆವಾಗ ನಾನು ಅದನ್ನು ವರ್ಕ್ ವರ್ಕ್ ಹಾಕಕ್ಕೆ ಕೂತ್ಕೊಂಡಿದ್ದಕ್ಕೆ ಮಧ್ಯಾಹ್ನ ಮತ್ತು ರಾತ್ರಿ ಒಂದು ಮುಕ್ಕಾಲು ಆಗೋಗಿತ್ತು. ಒಂದು ನಾಲ್ಕು ಬ್ಲೌಸ್ ಇದನ್ನು ವರ್ಕ್ ಹಾಕುವಷ್ಟೊತ್ತಿಗೆ. ಸ್ವಲ್ಪ ನಾನು ಇರೋದ್ರಲ್ಲಿ ನಾನು ನಿಜ ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ನಾನು ಸ್ವಲ್ಪ ನಿಧಾನನೇ ವರ್ಕ್ ಮಾಡೋದು. ಯಾಕೆ ಅಂತಂದರೆ ನಾನು ಫಾಸ್ಟ್ ಮಾಡಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಫಾಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ನಿಧಾನ ಮಾಡ್ತೀನಿ. ಕೆಲವ್ರು ಹೇಳ್ಬೋದು, ಇಲ್ಲ ನಾವು ನಾಲ್ಕು ಹಾಕ್ಬಿಡ್ತೀವಿ, ನಾವು ಐದು ಹಾಕ್ಬಿಡ್ತೀವಿ ಇರೋ ಎಂಟು ಅವರಲ್ಲಿ ಹತ್ತು ಅವರಲ್ಲಿ ಅಂತ ಹೇಳ್ಬೋದು. ಆದರೆ ನನ್ನಿಂದ ಅದು ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಾನು ಸ್ವಲ್ಪ ನಿಧಾನ ವರ್ಕ್ ಮಾಡೋದು, ತುಂಬ ಫಾಸ್ಟಾಗಿ ನಾನು ಮಾಡಲ್ಲ. ಮಿಷಿನ್ ವೈಬ್ರೇಟಿಂಗ್ ಆಗೋದು ಮತ್ತು ಥ್ರೆಡ್ ಕಟ್ ಆಗೋದು ಜೊತೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ಗಳಾಗ್ತಾ ಇರುತ್ತೆ. ಹಾಗಾಗಿ ಮತ್ತು ನಮಗೂ ಹೆಲ್ಪರ್ಸ್ ಯಾರೂ ಇರಲ್ವಲ್ಲ, ನಾವು ಒಬ್ಬರೇ ಕೆಲಸ ಮಾಡೋದ್ರಿಂದ ಫಸ್ಟು ಎಲ್ಲ ವರ್ಕ್ ಹಾಕೊಂಬಿಡೋಣ ಅಂತೇಳಿ ಎಲ್ಲನೂ ವರ್ಕಿಂಗ್ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಂದು ಐದಾರು ಬ್ಲೌಸ್ ಎಲ್ಲ ರೆಡಿ ಇದೆ. ಎಲ್ಲ ಇವಾಗ ಕಟಿಂಗ್ ಹಾಕಬೇಕು, ಸ್ಟಿಚಿಂಗ್ ಹಾಕಬೇಕು, ಸ್ಯಾರಿ ಜಿಗ್ಜಾಗ್ ಹಾಕಬೇಕು. ಕುಚ್ಚು ಹಾಕೋಕ್ಕಿತ್ತು, ಆದರೆ ನಾನು ಕುಚ್ಚು ಹಾಕಲ್ಲ, ನಮ್ಮ ಸಿಸ್ಟರ್ ಹಾಕ್ತಾರೆ, ಅವ್ರ ಹತ್ರ ಕೊಟ್ಟು ಕಳ್ಸಿದ್ದೀನಿ, ಅವ್ರು ಹಾಕೊಂಬಂದು ಕೊಡ್ತಾರೆ. ಓಕೆನಾ. ಅವ್ರು ಎಲ್ಲ ಥರ ಕುಚ್ಚು ಹಾಕ್ತಾರೆ, ಹಾಗಾಗಿ ಅವ್ರ ಕೈಲಿ ಕೊಟ್ಟಿದ್ದೀನಿ, ಅವ್ರು ನಂಗೆ ಹಾಕ್ಕೊಡ್ತಾರೆ. ಅದೊಂದು ನಂಗೆ ಹೆಲ್ಪ್ ಆಗುತ್ತೆ, ಅದು ನಾನು ಹಾಕಂಗಿಲ್ಲ. ನೋಡಿ ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ, ಸಖತ್ತಾಗಿದೆ ಡಿಸೈನ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ವೀಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ನ ಮೂರೂ ಒಟ್ಟಿಗೆ ಇಟ್ಕೊಂಡು ಅಟ್ಯಾಚ್ ಮಾಡಿರುವಂಥದ್ದು. ನಿಮ್ಗೆ ಅವತ್ತು ಅದು ವೀಡಿಯೋ ಹಾಕಿ ನಾನು ತೋರಿಸಿದ್ದೀನಿ ಮೂರು ಯಾವ ಥರ ಇಟ್ಕೊಂಡು ಒಟ್ಟಿಗೆ ಅಟ್ಯಾಚ್ ಮಾಡಬೇಕು ಅಂತ. ನೀವು ಗೊತ್ತಾಗಿಲ್ಲ ಅಂತಂದರೆ ಇದರಲ್ಲೂ ಇನ್ನೂ ಒಂದು ಸರ್ತಿ ನೀವು ನೋಡ್ಕೊಂಡು ಕೂಡ ಪ್ರಾಕ್ಟೀಸ್ ಮಾಡ್ಬೋದು, ಓಕೆನಾ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಎಲ್ಲರೂ ಫುಲ್ ನೋಡಿ, ತುಂಬ ಇನ್ಫಾರ್ಮೇಷನ್ಸ್ ಇದೆ ಈ ವಿಡಿಯೋದಲ್ಲಿ, ಆಯಿತಾ. ಮಿಸ್ ಮಾಡ್ಕೋಬೇಡಿ ಈ ವಿಡಿಯೋನ. ನೀವು ಫುಲ್ ವಿಡಿಯೋ ನೋಡೋದ್ರಿಂದ ನಿಮಗೆ ಮಧ್ಯ ಮಧ್ಯ ತುಂಬ ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ, ಓಕೆನಾ. Okay friends, thank you, bye bye, thank you for watching.